ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಪರಮಾತ್ಮ ತಾನು ಧನ್ವಂತರಿ ರೂಪದಿಂದಾಗಿ ಅಮೃತವನ್ನು ಹೊತ್ತು ತರ್ತಾನೆ. ಅಮೃತವನ್ನು ಹೊತ್ತು ತಂದಾಗ ತತ್ಕ್ಷಣದಲ್ಲಿ ದೈತ್ಯರು ಪರಮಾತ್ಮನ ಕೈಯಲ್ಲಿದ್ದಂತಹ ಅಮೃತ ಕಲಶವನ್ನು ಅಪಹಾರ ಮಾಡ್ತಾರೆ. ಅಪಹಾರ ಮಾಡಿದಾಗ ಪರಮಾತ್ಮನಿಗೆ ತನ್ನ ಕೈಯಲ್ಲಿ ಇದ್ದಂತಹ ಅಮೃತದ ಕಲಶವನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಮರ್ಥ್ಯ ಇಲ್ವಾ ಅಂತಂದ್ರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಸತ್ಯಚ್ಯುತಾನ್ ಕಾರಯಿತುಂ ವಧಾಯ ಅಂತ. ಅವರನ್ನ ಮಾತು ತಪ್ಪಿದವರು ಅನ್ನುವುದನ್ನ ಮಾಡ್ಲಿಕ್ಕೋಸ್ಕರ, ಅರ್ಥಾತ್ ಹಿಂದೇನೋ ಒಪ್ಪಂದ ಆಗಿತ್ತು, ಎಲ್ಲರಿಗೂ ಅರ್ಧ ಅರ್ಧ ಅಂತ, ದೇವತೆಗಳಿಗೆ ಅರ್ಧ ದೈತ್ಯರಿಗೆ ಅರ್ಧ ಸಮಾನವಾಗಿ ಅಂತ, ಆ ರೀತಿಯಾಗಿ ಮಾತುಕತೆ ಆಗಿತ್ತು. ಈ ಮಾತುಕತೆಯ ಒಪ್ಪಂದವನ್ನ ದೈತ್ಯರೇ ಮೊದಲು ಮುರಿದವರು ಅಂತ ಆಗಬೇಕು ಅಂತ ಪರಮಾತ್ಮ ರಕ್ಷಣೆ ಮಾಡ್ಲಿಕ್ಕೆ ಸಾಮರ್ಥ್ಯ ಇದ್ದರೂ ಕೂಡ ತಾನು ಅದನ್ನ ಹಾಗೆ ಬಿಡ್ತಾನೆ. ದೈತ್ಯರು ಅಪಹಾರ ಮಾಡ್ತಾರೆ. ಅಪಹಾರ ಮಾಡಿದ ಮೇಲೆ ಪರಸ್ಪರವಲ್ಲಿ ಗಲಾಟೆ ಶುರುವಾಗುತ್ತೆ, ನಾನ್ ಕುಡಿಬೇಕು ನೀನ್ ಕುಡಿಬೇಕು ಫಸ್ಟ್ ಅಂತ. ಆವಾಗ ಪರಮಾತ್ಮ ಅದ್ಭುತವಾದಂತಹ ಸ್ತ್ರೀ ರೂಪ, ಮೋಹಿನಿ ರೂಪವನ್ನು ಧಾರಣೆ ಮಾಡ್ತಾನೆ. ಅದನ್ನು ನೋಡಿದಾಗ ದೃಷ್ಟ್ವೈವ ತತ್ ಸಮ್ಮೋಹು ಸುರಾರಯ ಅಂತ ಎಲ್ಲ ದೈತ್ಯರು ಕೂಡ ಆ ಉತ್ತಮ ಸ್ತ್ರೀ ರೂಪವನ್ನು ನೋಡಿ ಮೋಹಕ್ಕೆ ಒಳಗಾದರು ಅಂತ ಇಷ್ಟು ನೋಡಿದ್ವಿ. ಇಂದು 25ನೇ ಶ್ಲೋಕದಿಂದ ಪ್ರಾರಂಭ. ಪರಸ್ಪರಂ ತೇ ಮೃತ ಹೇತುತೋಖಿಲಾಃ ವಿರುಧ್ಯಮಾನಾಃ ಪ್ರದದುಸ್ಮತೆ ಕರೆ. ಸಮಂ ಸುಧಾಯಾಃ ಕಲಶಂ ವಿಭಜ್ಯ ನಿಪಾಯ ಯಾಸ್ಮಾನಿತಿ ವಂಚಿತಾಸ್ತ್ವಯಾ.
ಪದಚ್ಛೇದ. ಪರಸ್ಪರಂ ತೇ ಅಮೃತಹೇತುತಃ. ಪುರಾಣಿಕರ ಪುಸ್ತಕದಲ್ಲಿ, ಹಳೆ ಪುಸ್ತಕದಲ್ಲಿ ಅಮೃತ ಹೇತತಃ ಅಂತಿದೆ, ಅದು ಹೇತುತಃ ಅಂತ. ಅಖಿಲಾಹ ವಿರುಧ್ಯಮಾನಾಹ ಪ್ರದದುಹು ಸ್ಮ ತೇ ಕರೆ ಸಮಂ ಸುಧಾಯಾಹ ಕಲಶಂ ವಿಭಜ್ಯ ನಿಪಾಯಯ ಅಸ್ಮಾನ್ ಇತಿ ವಂಚಿತಾಹ ತ್ವಯಾ. ಹೀಗೆ ಆ ದೈತ್ಯರೆಲ್ಲರೂ ಕೂಡ ಏನ್ ಮಾಡ್ತಾ ಇದ್ದಾರೆ? ಅಮೃತ ಹೇತುತಃ ಪರಸ್ಪರಂ ವಿರುಧ್ಯಮಾನಾಹ, ಅಮೃತಕ್ಕೋಸ್ಕರ ಪರಸ್ಪರ ಎಲ್ಲರೂ ಕೂಡ ಜಗಳಾಡ್ತಾ ಇದ್ದಾರೆ ಅಂತ. ಏನು ಜಗಳ? ಅಮೃತವೇ ಸಿಕ್ಕಾಗ್ಬಿಟ್ಟಿದೆ, ಮತ್ತೆ ಜಗಳ ಅಂದ್ರೆ ಸಿಕ್ಕ ಮೇಲೂ ಮತ್ತೆ ನಾನ್ ಫಸ್ಟ್ ಕುಡಿಬೇಕು, ನೀನ್ ಫಸ್ಟ್ ಕುಡಿಬಾರ್ದು ಅಂತ ಅದರಲ್ಲಿ ಒಂದು ಒಣ ಪ್ರತಿಷ್ಠೆ. ಇದರಿಂದ ಅವ್ರೇನ್ ಮಾಡ್ತಾರೆ? ವಿರುದ್ಧಮಾನಾಹ, ಪರಸ್ಪರ ಜಗಳ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ನಿನ್ನ ಅದ್ಭುತವಾದಂತಹ ರೂಪ ನೋಡಿದಂತಹ ಆ ದೈತ್ಯರೆಲ್ಲರೂ ಕೂಡ ಸಮಂ ಸುಧಾಯ ಕಲಶಂ ವಿಭಜ್ಯ ನಿಪಾಯಯ, ಪರಮಾತ್ಮನ ಕೈಗೆ ಕಲಶ ಕೊಡ್ತಾ ಇದ್ದಾರೆ. ಏನಂತ? ಅಸ್ಮಾನ್ ನಮ್ಮೆಲ್ಲರಿಗೆ, ಸುಧಾಯಾಹ ಕಲಶಂ ಅಮೃತ ಕಲಶವನ್ನ ಸಮಂ ವಿಭಜ್ಯ ಸರಿಯಾಗಿ ಭಾಗಿಸಿ ವಿಭಾಗ ಮಾಡಿ ನಿಪಾಯಯ ನಮಗೆ ಕುಡಿಸು ಅಂತ ಅವರೇನ್ ಮಾಡಿದ್ರು? ತೇ ಕರೆ ಪ್ರದದುಸ್ಮ, ತೇ ನಿನ್ನ ಕರೆ ಕೈಯಲ್ಲಿ, ಪ್ರದದುಹು ಸ್ಮ ಅದನ್ನ ಕೊಟ್ಟರು. ಹೀಗೆ ತ್ವಯ ವಂಚಿತಾಹ ನಿನ್ನಿಂದ ಅವರು ಮೋಸಕ್ಕೆ ಒಳಗಾದರು ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಆದದ್ದಿಷ್ಟು. ಅದ್ಭುತವಾದಂತಹ ರೂಪವನ್ನು ನೋಡಿ ದೈತ್ಯರೆಲ್ಲರೂ ಕೂಡ ಮೋಹಿನಿಯ ಕೈಯಲ್ಲಿ ಕೊಡ್ತಾರೆ. ನೀನು ನಮಗೆಲ್ಲರಿಗೂ ಕೂಡ ಸರಿಯಾಗಿ ಅಮೃತವನ್ನು ಹಂಚಬೇಕು, ಅದರ ಜವಾಬ್ದಾರಿ ನಿನ್ನದು ಅಂತ ಆ ರೂಪಕ್ಕೆ ಮರುಳಾಗಿ ಪರಮಾತ್ಮನ ಕೈಯಲ್ಲಿ ಎಲ್ಲರೂ ಕೂಡ ಅಮೃತದ ಕಲಶವನ್ನು ಕೊಟ್ಟರು. ಅರ್ಥಾತ್ ಯಾವ ಪರಮಾತ್ಮನ ಕೈಯಿಂದಾಗಿ ಅಮೃತವನ್ನು ಅಪಹಾರ ಮಾಡಿದ್ದರೋ ಅದೇ ಪರಮಾತ್ಮನ ಕೈಯಲ್ಲಿ ತಾವೇ ತೆಗೆದುಕೊಂಡು ಹೋಗಿ ಅಮೃತದ ಕಲಶವನ್ನು ಕೊಟ್ಟರು ಅಂತ ತಿಳಿಸ್ತಾ ಇದ್ದಾರೆ. ಮುಂದೆ ಏನಾಯ್ತು ಅಂತ ತಿಳಿಸ್ತಿದ್ದಾರೆ. ಧರ್ಮಚ್ಛಲಂ ಪಾಪ ಜನೇಶು ಧರ್ಮ ಇತಿ ತ್ವಯಾ ಜ್ಞಾಪಯಿತುಂ ತದೋಕ್ತಂ. ಯದ್ಯತ್ ಕೃತಂ ಮೇ ಭವತಾಂ ಯದೀಹ ಸಂವಾದ ಏವೋದ್ ವಿಭಜೆ ಸುಧಾಮಿಮಾಂ. ಪದಚ್ಛೇದ. ಧರ್ಮಚ್ಛಲಂ ಪಾಪಜನೇಷು ಧರ್ಮಃ ಇತಿ ತ್ವಯಾ ಜ್ಞಾಪಯಿತುಂ ತದಾ ಉಕ್ತಂ ಯತ್ ಯತ್ ಕೃತಂ ಮೇ ಭವತಾಂ ಯತ್ ಇಹ ಸಂವಾದಃ ಏವ ಉದ್ವಿಭಜೆ ಸುಧಾಂ ಇಮಾಂ. ಆವಾಗ ಪರಮಾತ್ಮ ಒಂದು ಮಾತನ್ನ ಹೇಳ್ತಾ ಇದ್ದಾನೆ. ಯಾತಕ್ಕೋಸ್ಕರ ಮಾತು ಹೇಳಿದ ಅಂತಂದ್ರೆ, ಧರ್ಮಚ್ಛಲಂ ಪಾಪಜನೇಶು ಧರ್ಮ ಅಂತ. ಅಂದ್ರೆ ಧರ್ಮಚ್ಛಲ, ಧರ್ಮದ ರಕ್ಷಣೆ ಅಂತ. ಸಂಸ್ಕೃತದಲ್ಲಿ ಪ್ರಸಿದ್ಧವಾದ ಒಂದು ಮಾತಿದೆ, ಶಠಂ ಪ್ರತಿ ಶಾಠ್ಯಂ ಅಂತ. ಮೋಸಗಾರನಿಗೆ ಮೋಸವನ್ನೇ ಮಾಡ್ಬೇಕು ಅಂತ. ಸರಿಯಾದ ರೂಟಲ್ಲಿ ಹೋದ್ರೆ ನಮ್ಗೆ ಜಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಸಜ್ಜನರಿಗೆ. ಹಾಗಾಗಿ ಧರ್ಮಚ್ಛಲಂ ಪಾಪಜನೇಶು ಧರ್ಮ, ಧರ್ಮದ ರಕ್ಷಣೆಗೋಸ್ಕರ ಪಾಪಜನೇಶು, ಒಳ್ಳೆಯವರೇ ಅಲ್ಲ ಅಲ್ಲ, ಕೆಟ್ಟ ಜನರಲ್ಲಿ ನಾವೇನಾದರೂ ಅವರಿಗೆ ಮೋಸವನ್ನು ಮಾಡಿದರೆ ಅದೇನಾಗುತ್ತೆ, ಅಧರ್ಮ ಅಂತ ಕರ್ಸ್ಕೊಳ್ಳೋದಿಲ್ಲ. ವಾಸ್ತವಿಕವಾಗಿ ಒಬ್ಬರಿಗೆ ಮೋಸ ಮಾಡೋದು, ವಂಚನೆ ಮಾಡೋದು ಅಧರ್ಮ. ಆದರೆ ಉದ್ದೇಶ ಸರಿಯಾಗಿದ್ದರೆ ಅದೇನಾಗುತ್ತೆ, ಧರ್ಮ ಅಂತಾನೆ ಕರ್ಸ್ಕೊಳ್ಳುತ್ತೆ. ಹಾಗಾಗಿ ಧರ್ಮ ರಕ್ಷಣೆಗೋಸ್ಕರ ಮಾಡುವಂತಹ ಮೋಸವೂ ಕೂಡ ಧರ್ಮ ಅಂತಾನೆ ಕರ್ಸ್ಕೊಳ್ಳುತ್ತೆ. ಅದನ್ನ ಜ್ಞಾಪಯಿತು, ಜಗತ್ತಿಗೆ ತೋರಿಸಲಿಕ್ಕೋಸ್ಕರ ತ್ವಯ ತದಾ ಉಕ್ತಂ, ನೀನು ಆವಾಗ ಈ ರೀತಿ ಹೇಳಿದಿ. ತದಾ ಅಂದ್ರೆ ಆವಾಗ. ಏನ್ ಹೇಳಿದಿ? ಯದ್ಯತ್ ಕೃತಂ ಮೇ ಭವತಾಂ ಯದೀಹ, ನಾನು ಯದ್ಯತ್ ಕೃತಂ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾನೆ ಪರಮಾತ್ಮ. ಅರ್ಥಾತ್ ದೈತ್ಯರು ಅಮೃತದ ಕಲಶವನ್ನ ಪರಮಾತ್ಮನ ಕೈಲಿ ಕೊಟ್ಟಿರ್ತಾರೆ. ಆವಾಗ ಮೋಹಿನಿ ರೂಪಿಯಾದಂತಹ ಪರಮಾತ್ಮ ಹೇಳುವಂತಹ ಮಾತು, ನಾನು ಏನ್ ಬೇಕಾದ್ರೂ ಮಾಡಬಲ್ಲೆ. ಹಾಗಾಗಿ ಯದ್ಯತ್ ಕೃತಮ್ಮೇ ಭವತಾಂ ಯದೀಹ, ನಾ ಏನ್ ಮಾಡಿದ್ರು ಕೂಡ ನೀವು ಅದನ್ನ ಏನ್ ಮಾಡ್ಬೇಕು, ಸಂವಾದ ಏವ, ಅದನ್ನ ನೀವು ಒಪ್ಕೊಳ್ಬೇಕು. ನಾನು ಹಾಗ್ ಮಾಡಿದೆ ಹೀಗ್ ಮಾಡಿದ್ದೆ ನನ್ನ ಮೇಲೆ ಆಮೇಲೆ ಆಕ್ಷೇಪ ಮಾಡಬಾರ್ದು. ಪರಮಾತ್ಮ ಮೊದಲೇ ಅವರಿಗೆ ಒಂಥರ ಕ್ಲೂ ಕೊಟ್ಬಿಡ್ತು, ಓಪನ್ ಆಗಿ ಹೇಳ್ಬಿಡ್ತಾನೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನನ್ನ ನಂಬೇಡಿ ನೀವು. ಭಾಗವತಲ್ಲಿ ಇನ್ನೂ ತುಂಬಾ ವಿಸ್ತಾರವಾಗಿ ಬರುತ್ತೆ, ಮುಂದೆನೆ ಹೇಳ್ತಾರೆ. ಹಾಗಾಗಿ ನಾನು ಏನ್ ಮಾಡಿದ್ರು ಕೂಡ ನೀವು ಒಪ್ಕೊಳ್ಳೋದಾದ್ರೆ ಆವಾಗ ನಾನೇನ್ ಮಾಡ್ತೇನೆ, ಉದ್ವಿಭಜೆ ಸುಧಾಮಿಮಾಂ, ಈ ಅಮೃತವನ್ನ ಉದ್ವಿಭಜೆ ಅಂದ್ರೆ ವಿಭಾಗ ಮಾಡಿ ಹಂಚುತ್ತೇನೆ. ಇಲ್ದೇ ಹೋದ್ರೆ ನಾನು ಹಂಚೋದಿಲ್ಲ. ಮೊದಲು ನೀವೇ ಮಾಡ್ಬೇಕು, ನಾನೇನ್ ಮಾಡಿದ್ರು ಅದಕ್ಕೆ ಅಬ್ಜೆಕ್ಷನ್ ಮಾಡಬಾರ್ದು, ಓಕೆ ಅಂತ ಹೇಳಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಾನು ನಿಮಗೆ ಅಮೃತ ಕೊಡ್ತೇನೆ ಅಂತ ಪರಮಾತ್ಮ ಹೇಳ್ತಾ ಇದ್ದಾನೆ. ಮುಂದೆ ಯಥೇಷ್ಟತೋಹಂ ವಿಭಜಾಮಿ ಸರ್ವಥ ನ ವಿಶ್ವಸಧ್ವಂ ಮಯಿ ಕೇನಚಿತ್ ಕ್ವಚಿತ್. ಇತಿ ಪ್ರಹಸ್ಯಾಭಿಹಿತಂ ನಿಶಮ್ಯ ಸ್ತ್ರೀಭಾವಮುಗ್ಧಾಸ್ತು ತಥೇತಿ ತೇ ವದನ್. ಮುಂದೆ ಯಥೇಷ್ಟತಃ ಅಹಂ ವಿಭಜಾಮಿ ಸರ್ವಥಾ ನ ವಿಶ್ವಸಧ್ವಂ ಮಯಿ ಕೇನಚಿತ್ ಕ್ವಚಿತ್ ಇತಿ ಪ್ರಹಸ್ಯ ಅಭಿಹಿತಂ ನಿಶಮ್ಯ ಸ್ತ್ರೀಭಾವಮುಗ್ಧಾಃ ತು ತಥಾ ಇತಿ ತೇ ಅವದನ್. ಮತ್ತೆ ಮುಂದೆ ಪರಮಾತ್ಮ ಹೇಳ್ತಾನೆ, ನೀವೇನ್ ಹೇಳಿದ್ದೀರಿ? ಎಲ್ಲರಿಗೂ ಸರಿಯಾಗಿ ಹಂಚಬೇಕು ಅಂತ ಹೇಳಿದ್ದೀರಿ. ಆದರೆ ನಾನೇನ್ ಮಾಡ್ತೇನೆ, ಯಥೇಷ್ಟತೋಹಂ ವಿಭಜಾಮಿ, ನನಗೇನ್ ಸರಿ ಅನ್ಸುತ್ತೋ ಆ ರೀತಿ ವಿಭಾಗ ಮಾಡಿ ಹಂಚ್ತೇನೆ ಅಂತ ಹೇಳ್ತಾ ಇದ್ದಾಳೆ. ನನಗೆ ಹೇಗ್ ಬೇಕೋ ಹಾಗೆ ನಾನು ಯಥೇಷ್ಟತಃ, ಯಥೇಷ್ಟವಾಗಿ ನನಗೆ ಇಷ್ಟ ಬಂದಂತೆ ನಾನು ಹಂಚುತ್ತೇನೆ. ಸರ್ವಥಾ ನ ವಿಶದ್ಧಂ ವಿಶ್ವಸಧ್ವಂ, ನನ್ನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವಿಶ್ವಾಸ ಮಾಡಬೇಡಿ, ನನ್ನನ್ನ ನಂಬಬೇಡಿ. ಕೇನಚಿತ್ ಕ್ವಚಿತ್, ಅದು ಯಾವುದೇ ರೀತಿಯಾಗಲಿ ಏನೇ ಆಗಲಿ ನನ್ನನ್ನ ಸರ್ವಥಾ ನೀವು ನಂಬಲಿಕ್ಕೆ ಹೋಗ್ಬೇಡಿ ಅಂತ ಪರಮಾತ್ಮ ಹೇಳ್ತಾ ಇದ್ದಾರೆ. ನೋಡಿ, ಆ ಹೆಣ್ಣಿನ ಮೋಹ ಅವರಿಗೆ ಎಷ್ಟಾಗಿತ್ತು ಅಂತಂದ್ರೆ, ಯಾವ ಹೆಣ್ಣಿನ ಕೈಯಲ್ಲಿ ಅಮೃತವನ್ನ ಹಂಚು ಅಂತ ಕೊಟ್ಟಿದ್ದಾರೋ ಅದೇ ಹೆಣ್ಣು ಹೇಳ್ತಾ ಇದೆ, ನಾನೇನ್ ಮಾಡಿದ್ರು ನೀವು ಒಪ್ಕೊಳ್ಬೇಕು, ನಾನು ಹೇಗ್ ಬೇಕಾದ್ರೂ ಹಂಚುತ್ತೇನೆ, ಅದು ನನ್ನ ಇಷ್ಟ, ನನ್ನನ್ನು ನಂಬಲಿಕ್ಕೆ ಹೋಗ್ಬೇಡಿ ಅಂತ ಇಷ್ಟು ಓಪನ್ ಆಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಅಷ್ಟೆಲ್ಲ ಹೇಳಿದರೂ ಕೂಡ ಅವ್ರೇನ್ ಹೇಳಿದ್ರು, ಸರಿ ಅಂತ ಹೇಳ್ಬಿಟ್ರು. ಇತಿ ಪ್ರಹಸ್ಯಾಭಿಹಿತಂ, ಈ ರೀತಿಯಾಗಿ ಪರಮಾತ್ಮ ನಗ್ನಗ್ತಾ ಹೇಳ್ತಾ ಇದ್ದಾನೆ. ನಗಿಗಾರನ ಮಾತು ನಂಬಾರ್ದು ಅಂತ ಕನ್ನಡದಲ್ಲಿ ಗಾದೆ ಇದೆ. ಅಷ್ಟೆಲ್ಲ ಹೇಳಿದ್ರು ಕೂಡ ಅವ್ರೇನ್ ಮಾಡ್ಲಿಲ್ಲ, ಸ್ತ್ರೀಭಾವ ಮುಗ್ಧಾಹ, ಆ ಹೆಣ್ಣಿನ ರೂಪಕ್ಕೆ ಆಕರ್ಷಿತರಾಗಿ ತಥೇತಿ ತೇವದಂ, ತಥಾ ಹಾಗೆ ಆಗಲಿ ಅಂತ ಹೇಳ್ಬಿಟ್ರು. ಹೀಗೆ ಪರಮಾತ್ಮ ಮಾತಾಡಿದ್ದೇನು ಸುಳ್ಳಲ್ಲ, ಪರಮಾತ್ಮ ಮಾತಾಡಿದ್ದು ಸತ್ಯವೇ ಆಗಿದೆ. ಅವ್ನು ಹೇಳಿದ ಏನು, ಯಥೇಷ್ಟತೋ ವಿಭಜ, ನನಗೆ ಹೇಗ್ ಬೇಕಾದ್ರೂ ಹಂಚುತ್ತೇನೆ, ನನ್ನ ನಂಬೇಡಿ ಅಂತ ಇಷ್ಟೆಲ್ಲ ಹೇಳಿದ. ಅಷ್ಟು ಹೇಳಿದ್ರು ಕೂಡ ದೇವತೆಗಳು ದೈತ್ಯರು ಹಾಗೆ ಅಲ್ಲಿ ನೀನೇನ್ ಮಾಡ್ತೀವಿ ಹಾಗೆ ನಿನ್ನ ಕೈಯಲ್ಲಿ ಅಮೃತ ಕೊಟ್ಬಿಟ್ಟಿದ್ದೇವೆ, ಅದರ ಜವಾಬ್ದಾರಿ ನಿನ್ನದು, ಭಾಗವತದಲ್ಲಿ ಚೆನ್ನಾಗಿ ಹೇಳ್ತಾರೆ, ಪರಮಾತ್ಮ ಇಷ್ಟೆಲ್ಲ ಹೇಳ್ತಾನಂತೆ, ನನ್ನ ನಂಬ್ಲಿಕ್ಕೆ ಹೋಗ್ಬೇಡಿ, ನನ್ನನ್ನ ನಾನು ಹೇಗ್ ಬೇಕಾದ್ರೂ ಮಾಡ್ತೇನೆ ಅಂತೆಲ್ಲ ಹೇಳ್ತಾನೆ. ಅವಾಗ ದೈತ್ಯರು ಹೇಳ್ತಾರಂತೆ, ಛೇ ಎಂತ ಮಾತಾಡ್ತಾ ಇದೀಯ ನೀನು, ನಿನ್ನಂತಹ ಸುಂದರವಾದಂತಹ ಹೆಣ್ಣು ಯಾವತ್ತಾದ್ರೂ ಮೋಸ ಮಾಡ್ಲಿಕ್ಕೆ ಸಾಧ್ಯನಾ, ಸುಳ್ಳು ಹೇಳಲಿಕ್ಕೆ ಸಾಧ್ಯನಾ? ಸರ್ವತಾ ಆ ರೀತಿಯೆಲ್ಲ ಹೇಳ್ಬೇಡ, ನೀನು ನಮಗೆಲ್ಲ ಒಳ್ಳೇದನ್ನೇ ಮಾಡ್ತೀಯ ಅಂತ ಆ ರೀತಿಯಾಗಿ ದೈತ್ಯರು ಹೇಳ್ತಾರೆ ಅಂತ. ಹೀಗೆ ಪರಮಾತ್ಮನ ಮೋಹಿನಿ ರೂಪದ ಮೋಹಕ್ಕೆ ಒಳಗಾದಂತಹ ಎಲ್ಲ ದೈತ್ಯರು ಕೂಡ ಅಮೃತವನ್ನ ಪರಮಾತ್ಮನ ಕೈಲಿ ಕೊಟ್ಟು ನಿನಗೆ ಹೇಗ್ ತೋಚುತ್ತೋ ಹಾಗೆ ಮಾಡುವಂತ ಹೇಳಿದರು. ಮುಂದೆ ಪರಮಾತ್ಮ ಏನ್ ಮಾಡಿದ ಅಂತ ತಿಳಿಸ್ತಾ ಇದ್ದಾರೆ. ತತಶ್ಚ ಸಂಸ್ಥಾಪ್ಯ ಪೃಥಕ್ ಸುರಾಸುರಾನ್ ತವಾತಿ ರೂಪೋಚ್ಚಲಿತಾನ್ ಸುರೇತರಾನ್ ಸರ್ವಾನ್ ಭವದ್ದರ್ಶಿನ ಅಥವಾ ದರ್ಶನ ಈಕ್ಷ್ಯ ಲಜ್ಜಿತಾಃ ಸ್ಮ್ಯಹಂ ದೃಶೋ ಮೀಲಯತೇತ್ಯವೋಚಃ. ಪದಚ್ಛೇದ. ತತಃ ಚ ಸಂಸ್ಥಾಪ್ಯ ಪೃಥಕ್ ಸುರಾಸುರಾನ್ ತವ ಅತಿರೂಪೋಚ್ಚಲಿತಾನ್ ಸುರೇತರಾನ್ ಸರ್ವಾನ್ ಭವದ್ದರ್ಶಿನಃ ಈಕ್ಷ್ಯ ಲಜ್ಜಿತಾ ಅಸ್ಮಿ ಅಹಂ ದೃಶಃ ಮೀಲಯತ ಇತಿ ಅವೋಚಃ. ನಂತರ ಪರಮಾತ್ಮ ಏನ್ ಮಾಡಿದ? ಸುರಾಸುರಾನ್ ದೇವತೆಗಳನ್ನ ಮತ್ತು ದೈತ್ಯರನ್ನ ಪೃಥಕ್ ಸಂಸ್ಥಾಪ್ಯ ಬೇರೆ ಬೇರೆ ಕೂಡಿಸಿದ. ಒಂದು ಲೈನ್ನಲ್ಲಿ ದೇವತೆಗಳು, ಇನ್ನೊಂದು ಲೈನ್ನಲ್ಲಿ ದೈತ್ಯರು ಕೂತ್ಕೊಂಡ್ರು. ಆವಾಗ ತವ ಅತಿರೂಪೋಚ್ಚಲಿತಾನ್ ಸುರೇತರಾನ್, ನಿನ್ನ ಅದ್ಭುತವಾದಂತಹ ರೂಪವನ್ನು ನೋಡಿ ಉಚ್ಚಲಿತರ ಮನಸ್ಸಿನಲ್ಲಿ ಅವರಿಗೆ ಕಾಮದ ಉದ್ರೇಕ ಆಗಿತ್ತು ದೈತ್ಯರಿಗೆ. ಹಾಗಾಗಿ ಅಂತಹ ಸುರೇತರಾನ್, ಸುರೇತರ ಅಂದ್ರೆ ಇತರ ಅಂದ್ರೆ ಬೇರೆ, ಸುರೇತರ ಅಂದ್ರೆ ದೇವತೆಗಳಿಗಿಂತ ಬೇರೆಯಾದವರು, ಅರ್ಥಾತ್ ದೈತ್ಯರು. ಅಂತಹ ದೈತ್ಯರಿಗೆ ನೀನು ಹೇಳಿದೆ ಏನಂತ?
ದರ್ಶಿನ ಈಕ್ಷ ಲಜ್ಜಿತಾಹ, ನೀವು ಈ ರೀತಿಯಾಗಿ ನನ್ನ ನೋಡ್ತಾ ಇದ್ದರೆ ನನಗೆ ನಾಚಿಕೆ ಆಗುತ್ತೆ. ಲಜ್ಜಿತ, ಲಜ್ಜಿತ ಅಂದ್ರೆ ನನಗೆ ನಾಚಿಕೆ ಆಗ್ತಾ ಇದೆ, ಹಾಗಾಗಿ ನೀವು ಈ ರೀತಿಯಾಗಿ ನೋಡ್ಬೇಡಿ. ಹಾಗಾಗಿ ನೀವೇ ಮಾಡಿ ದೃಶಃ ಮೀಲಯತ, ದೃಶಃ ಅಂದ್ರೆ ಕಣ್ಣುಗಳು, ನಿಮ್ಮ ಕಣ್ಣುಗಳನ್ನ ಮೀಲಯತ ಮುಚ್ಚಿಕೊಳ್ಳಿ ಎಂಬುದಾಗಿ ಪರಮಾತ್ಮ ದೈತ್ಯರಿಗೆ ಹೇಳಿದ. ಅಂದ್ರೆ ಆ ಸಂದರ್ಭದಲ್ಲಿ ಯಾವಾಗ ಪ್ರತ್ಯೇಕ ಪ್ರತ್ಯೇಕವಾಗಿ ಪರಮಾತ್ಮ ಕೂಡಿಸಿದ್ನೋ ಆ ಸಂದರ್ಭದಲ್ಲಿಯೂ ಕೂಡ ಆ ಪರಮಾತ್ಮನ ರೂಪವನ್ನ ಯವೈಕದ ಕಣ್ಣಿನಿಂದಾಗಿ ನೋಡ್ತಾ ಇದ್ರು. ಹಾಗಾಗಿ ಪರಮಾತ್ಮ ಹೇಳಿದ, ನೀವು ಹೀಗೆ ನೋಡ್ತಾ ಇದ್ರೆ ನನಗೆ ನಾಚಿಕೆ ಆಗುತ್ತೆ, ಒಂದು ಹೆಣ್ಣು ಹೇಳುವಂತೆ ಪರಮಾತ್ಮ ಹೇಳಿದ. ಹಾಗಾಗಿ ನೀವು ಕಣ್ಣು ಮುಚ್ಚಿಕೊಳ್ಳಿ ಎಂಬುದಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಮಧ್ಯೆ ಏನಾಯಿತು ಅಂತ ತಿಳಿಸ್ತಾ ಇದ್ದಾರೆ. ನಿಮೀಲಿತಾಕ್ಷೇಷು ಅಸುರೇಷು ದೇವತಾಃ ನ್ಯಪಾಯಯಃ ಸಾಧು ಅಮೃತಂ ತತಃ ಪುಮಾನ್. ಕ್ಷಣೇನ ಭೂತ್ವ ಪಿಬತಃ ಸುಧಾಂ ಶಿರಃ ರಾಹೋರ್ನ್ಯಕೃಂತಶ್ಚ ಸುದರ್ಶನೇನ. ಪದಚ್ಛೇದ. ನಿಮೀಲಿತಾಕ್ಷೇಷು ಅಸುರೇಷು ದೇವತಾ ನ್ಯಪಾಯಯಃ ಸಾಧು ಅಮೃತಂ ತತಃ ಪುಮಾನ್ ಕ್ಷಣೇನ ಭೂತ್ವ ಪಿಬತಃ ಸುಧಾಂ ಶಿರಃ ರಾಹೋಃ ನಿಕೃಂತತ್ ಚ ಸುದರ್ಶನೇನ. ಪರಮಾತ್ಮ ಕಣ್ಣು ಮುಚ್ಚಿಕೊಳ್ಳಿ ಅಂತ ಹೇಳಿದ. ಅವರೇನ್ ಮಾಡಿದ್ರು? ಸರಿ ಅಂತ ನಿಮೀಲಿತಾಕ್ಷೇಷು ಅಸುರೇಶು, ಆ ಅಸುರರು ಏನ್ ಮಾಡಿದ್ರು? ಕಣ್ಣು ಮುಚ್ಚಿಕೊಂಡ್ಬಿಟ್ರು. ಆವಾಗ ಪರಮಾತ್ಮ ಏನ್ ಮಾಡಿದ? ದೇವತಾಹ ಅಮೃತಂ ಸಾಧು ನೆಪಾಯಯು, ಎಲ್ಲ ದೇವತೆಗಳಿಗೂ ಕೂಡ ಅಮೃತವನ್ನು ಸಾಧು ಚೆನ್ನಾಗಿ ನೆಪಾಯಯ ಕುಡಿಸಿದೆ, ಅರ್ಥಾತ್ ಅವರ ಕೈಗೆ ಹಾಕಿ ಅವರಿಗೆ ಚೆನ್ನಾಗಿ ಅಮೃತದ ಪಾನವನ್ನು ಮಾಡಿಸಿದೆ.
ಮುಂದೆ ಏನಾಯಿತು? ಕ್ಷಣೇನ ಭೂತ್ವ ಕ್ಷಣೇನ ಪುಮಾನ್ ಭೂತ. ಈಗಿದ್ದದ್ದು ಪರಮಾತ್ಮ ಸ್ತ್ರೀ ರೂಪ, ಮುಂದಿನ ಕ್ಷಣದಲ್ಲಿ ಪುಮಾನ್ ಪುರುಷನಾಗಿ ಸುಧಾಂ ಪಿಬತಃ ಅಮೃತ ಕುಡಿತಾ ಇದ್ದಂತಹ ರಾಹೋಹೋ ಶಿರಃ ರಾಹುವಿನ ತಲೆಯನ್ನ ಸುದರ್ಶನೇನ ನೆಕೃಂತತ್ ಸುದರ್ಶನ ಚಕ್ರದಿಂದಾಗಿ ನೆಕೃಂತತ್ ಕತ್ತರಿಸಿದೆ. ಅಂದ್ರೆ ಏನಾಯ್ತು? ದೇವತೆಗಳೆಲ್ಲರೂ ಕೂಡ ಒಂದು ಲೈನು, ರಾಕ್ಷಸರೆಲ್ಲರೂ ಕೂಡ ಒಂದು ಲೈನ್. ದೇವತೆಗಳಿಗೆ ಪರಮಾತ್ಮ ಅಮೃತ ಕೊಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ರಾಹು ಏನ್ ಮಾಡಿದ? ಒಂದು ಕ್ಷಣ ಕಣ್ಣು ತೆಗೆದು ನೋಡ್ತಾನೆ. ಮೋಹಿನಿ ರೂಪಿಯಾದಂಥ ಪರಮಾತ್ಮ ದೇವತೆಗಳಿಗೆ ಮಾತ್ರ ಅಮೃತ ಕೊಡ್ತಾ ಇದ್ದಾನೆ, ರಾಕ್ಷಸರಿಗೆ ಹಂಚುತ್ತಾನೆ ಇಲ್ಲ. ಹಾಗಾಗಿ ಅವನೇನ್ ಮಾಡಿದ? ಉಳಿದವರಿಗೆ ಸಿಕ್ಕರೆ ಹೋಯ್ತು ಬಿಟ್ರೆ ಹೋಯ್ತು, ನನಗಂತೂ ಅಮೃತ ಸಿಗಬೇಕು ಎನ್ನುವಂತ ಆಸೆಯಿಂದಾಗಿ ತಾನೇನ್ ಮಾಡಿದ? ದೇವತೆಗಳ ಲೈನಲ್ಲಿ ಕೊನೆಗೆ ಹೋಗಿ ಕೂತ್ಕೊಂಡ. ಪರಮಾತ್ಮ ಅಮೃತ ಹಾಕಿದ. ಆ ಸಂದರ್ಭದಲ್ಲಿ ಏನಾಯ್ತು? ಅದು ರಾಹು ಅಂತ ಗೊತ್ತಾಯಿತು. ಪರಮಾತ್ಮ ತಕ್ಷಣದಲ್ಲಿ ಸುದರ್ಶನೇನ ನಿಕೃಂತದ ಸುದರ್ಶನ ಚಕ್ರದಿಂದಾಗಿ ಅವನ ಶಿರಸ್ಸನ್ನ ಛೇದ ಮಾಡಿದ ಅಂತ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ರಾಹುವಿನ ಶಿರಸ್ಸನ್ನು ಛೇದ ಮಾಡಿದ ಅಂತ ಪರಮಾತ್ಮ. ಮುಂದೆ ತೇನಾಮೃತಾರ್ಥಂ ಹಿ ಸಹಸ್ರ ಜನ್ಮಸು ಪ್ರತಪ್ಯ ಭೂಯಸ್ತಪ ಆರಿತೋ ವರಃ ಸ್ವಯಂಭುವಸ್ತೇನ ಭವಾನ್ ಕರೇಸ್ಯ ಬಿಂದುಂ ಸುಧಾಂ ಪ್ರಾಸ್ಯ ಶಿರಃ ಜಹಾರ. ಪದಚ್ಛೇದ. ತೇನ ಅಮೃತಾರ್ಥಂ ಹಿ ಸಹಸ್ರಜನ್ಮಸು ಪ್ರತಪ್ಯ ಭೂಯಃ ತಪಃ ಆರಿತಃ ವರಃ ಸ್ವಯಂಭುವಃ ತೇನ ಭವಾನ್ ಕರೆ ಅಸ್ಯ ಬಿಂದುಂ ಸುಧಾಂ ಪ್ರಾಸ್ಯ ಶಿರಃ ಜಹಾರ. ಇಲ್ಲಿ ಸಹಜವಾಗಿ ನಮಗೊಂದು ಪ್ರಶ್ನೆ ಬರುತ್ತೆ.
ಅಮೃತ ಕುಡಿಲಿಕ್ಕೆ ಅಂತ ಬಂದ, ಒಂದ ತಕ್ಷಣ ಶಿರಚ್ಛೇದ ಮಾಡಿಬಿಟ್ಟಿದ್ರೆ ಮುಗಿದು ಹೋಗ್ಬಿಡ್ತಾ ಇತ್ತು. ಅವನ ಕೈಗೆ ಅಮೃತ ಕೊಟ್ಟು ಕುಡಿದ ಮೇಲೆ ಯಾಕೆ ಶಿರಚ್ಛೇದ ಮಾಡುವಂತ ಅನಿವಾರ್ಯತೆ ಇತ್ತು ಅಂತ ಪ್ರಶ್ನೆ ಬರುತ್ತೆ. ಮುಂಚೆನೆ ಪರಮಾತ್ಮನಿಗೆ ಗೊತ್ತಾಗ್ಲಿಲ್ವಾ, ತನ್ನ ಕೈಗೆ ತಾನು ಯಾರ ಕೈಗೆ ಅಮೃತ ಹಾಕ್ತಾ ಇದ್ದೇನೆ, ಅವನು ದೇವತೆಯ ಅಥವಾ ರಾಹುನ ಗೊತ್ತಾಗ್ಲಿಲ್ವಾ ಪರಮಾತ್ಮನಿಗೆ ಅಂತ ಸಹಜ ಸಂದೇಹ ಬರುತ್ತೆ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಅವನು ತೇನ ಅಮೃತಾರ್ಥಂ ಹಿ ಸಹಸ್ರ ಜನ್ಮಸು, ಅವನು ನಾನು ಅಮೃತಪಾನ ಮಾಡಬೇಕು ಎನ್ನುವಂತಹ ಆಸೆಯಿಂದಾಗಿ ಸಹಸ್ರ ಜನ್ಮಸು, ಒಂದು ಜನ್ಮ ಅಲ್ಲ, ಎರಡು ಜನ್ಮ ಅಲ್ಲ, 1000 ಜನ್ಮಗಳಲ್ಲಿ ಭೂಯಃ ತಪಃ ಪ್ರತಪ್ಯ, ಮತ್ತೆ ಮತ್ತೆ ಚೆನ್ನಾಗಿ ತಪಸ್ಸು ಮಾಡಿದ್ದ, ಉಗ್ರವಾದಂಥ ತಪಸ್ಸನ್ನ ಸ್ವಯಂಭುವಃ ಬ್ರಹ್ಮದೇವನ ಕುರಿತು ಮಾಡಿದ್ದ. ನಾನು ಅಮೃತಪಾನ ಮಾಡಬೇಕು ಅಂತ 1000 ವರ್ಷಗಳಲ್ಲಿ 1000 ಜನ್ಮಗಳಲ್ಲಿ ಉಗ್ರವಾದ ತಪಸ್ಸನ್ನ ಮಾಡಿದ್ದ. ಹಾಗೆ ಆರಿತಃ ವರಹ, ವರವನ್ನೂ ಪಡೆದಿದ್ದ ಅಮೃತಪಾನ ಮಾಡ್ತೀಯ ಅಂತ. ಹಾಗಾಗಿ ನೀನೇನ್ ಮಾಡಿದೆ, ಅಸ್ಯ ಕರೆ ಸುಧಾಂ ಬಿಂದುಂ ಪ್ರಾಸ್ಯ, ಅವನ ಕೈಯಲ್ಲಿ ಒಂದು ಬಿಂದು ಹನಿ ಅಷ್ಟು ಮಾತ್ರ ಅಮೃತವನ್ನು ಹಾಕಿ, ಅಸ್ಯ ಶಿರ ಪ್ರಾಸ್ಯ ಅಂದ್ರೆ ಹಾಕಿ, ಶಿರಃ ಜಹಾರ, ಅಸ್ಯ ಶಿರಃ ಜಹಾರ, ಅವನ ತಲೆಯನ್ನ ನೀನೇನ್ ಮಾಡಿದೆ, ಕತ್ತರಿಸಿದೆ ಅಂತ ದೇವತೆಗಳು ಇದೆಲ್ಲ ಹಿಂದಿನ ಪ್ರಾರಂಭದಲ್ಲಿ ಹೇಳಿದಂತೆ ಪರಮಾತ್ಮನ ಮುಂದೆ ಹೇಳ್ಕೊಳ್ತಾ ಇರುವಂತಹ ಒಂದು ಪರಮಾತ್ಮನ ಸ್ತೋತ್ರ. ಪರಮಾತ್ಮ ಹೇಳ್ತಾ ಇದ್ದಾರೆ, ರಾಹು ತಪಸ್ಸು ಮಾಡಿದ್ದ, ಹಾಗಾಗಿ ನೀನೇನ್ ಮಾಡಿದೆ, ಅವನ ಕೈಗೆ ಒಂದು ತೊಟ್ಟು ಅಮೃತವನ್ನು ಹಾಕಿ ಮುಂದೆ ಅವನ ಶಿರಸ್ಸನ್ನ ಛೇದ ಮಾಡಿದೆ ಅಂತ. ನಾವು ಹಿಂದೆ ಕೇಳಿದ್ವಿ 9ನೇ ಅಧ್ಯಾಯದಲ್ಲಿ ಪರಮಾತ್ಮ ಏನ್ ಮಾಡ್ತಾನೆ ಅಂತ. ಬ್ರಹ್ಮದೇವರ ಮಾತನ್ನ ಪರಮಾತ್ಮ ಸತ್ಯ ಮಾಡೇ ಮಾಡ್ತಾನೆ. ಅದು ಪರಲೋಕ ವಿಚಾರ ಆದರೆ ಪೂರ್ತಿ ಸತ್ಯ ಮಾಡ್ತಾನೆ. ಈ ಲೋಕದ ವಿಚಾರದಲ್ಲಿ ಆದರೆ ಒಂದಿಷ್ಟು ಅಂಶಗಳನ್ನು ಸತ್ಯ ಮಾಡ್ತಾನೆ, ಒಂದಿಷ್ಟು ಅಂಶಗಳನ್ನ ಸುಳ್ಳು ಮಾಡ್ತಾನೆ, ಅವರವರ ಯೋಗ್ಯತೆಗೆ ಅನುಗುಣವಾಗಿ ಅಂತ ಕೇಳಿದ್ವಿ. ಹಾಗೆ ಇಲ್ಲೂ ಕೂಡ ಅವನೇನ್ ಕೇಳಿದ್ದ, ಅಮೃತ ಪಾನ ಮಾಡಬೇಕು ಅಂತ ಕೇಳಿದ್ದ. ಹಾಗಾಗಿ ಒಂದು ತೊಟ್ಟು ಅಮೃತವನ್ನು ಮಾತ್ರ ಕುಡಿಯುವಂತೆ ಮಾಡಿ ಕೊನೆಗೆ ಅದು ಕೆಳಗಡೆ ಸೇರುವುದಕ್ಕಿಂತ ಮುಂಚೆಯೇನೆ ಪರಮಾತ್ಮ ಅವನ ಶಿರಸ್ಸನ್ನು ಛೇದ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ದೇವತೆಗಳಿಗೆ ಅಮೃತಪಾನವೂ ಆಯಿತು, ದೈತ್ಯರಿಗೆ ಅಸುರರಿಗೆ ಅಮೃತಪಾನ ಆಗಲಿಲ್ಲ. ಅಮೃತ ಕುಡಿಲಿಕ್ಕೆ ಅಂತ ಬಂದಂತಹ ರಾಹುವನ್ನು ಕೂಡ ಪರಮಾತ್ಮ ತನ್ನ ಸುದರ್ಶನ ಚಕ್ರದಿಂದಾಗಿ ಅವನ ಶಿರಸ್ಸನ್ನ ಛೇದ ಮಾಡಿದ ಅಂತ ತಿಳಿಸ್ತಾ ಇದ್ದಾರೆ. ಆ ಒಂದು ಸಂದರ್ಭದಿಂದಾಗಿ ಮುಂದೆ ಆ ಅಸುರನಾದಂತಹ ರಾಹು ರಾಹುಗ್ರಹನಾಗಿ ಪೂಜ್ಯನಾದ ಅಂತ ತಿಳಿಸ್ತಾ ಇದ್ದಾರೆ. ಆ ವಿಚಾರವನ್ನ ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.